ಸಹಾಯವಾಗಿ ನಿಂತವರು ಶಿವಕುಮಾರ್ ಅವರು. ಯಾಕೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಾಗಿಂದನೂ ಅವರು ನನ್ನ ಜೊತೆ ಬಹಳ ಸಂಪರ್ಕದಲ್ಲಿದ್ದಾರೆ ಮತ್ತು ತುಂಬ ಸಂಭ್ರಮಿಸ್ತಾ ಇದ್ದಾರೆ. ಇದನ್ನು ನನಗೆ ಬಂದ ಪ್ರಶಸ್ತಿ, ಅವ್ರಿಗೆ ಬಂದಷ್ಟು ಪ್ರಶಸ್ತಿ, ಮೂರನೇ ಕಾರ್ಯಕ್ರಮ ಅವರು ಆಯೋಜಿಸಿದರು. ಮೊದಲು ಮೊದಲು ಬಂದ ತಕ್ಷಣ ಬೆಂಗಳೂರಿನಲ್ಲೇ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಿದರು. ಅಲ್ಲಿಗೆ ನಮ್ಮ ಪ್ರಜಾವಾಣಿಯ ಮುಖ್ಯ ಸಂಪಾದಕರು ರವೀಂದ್ರ ಭಟ್ ಅವ್ರನ್ನ ಕರೆಸಿ ಸನ್ಮಾನ ಮಾಡಿದರು. ಮತ್ತು ಅದು ಸಾಲಿಲ್ಲ ಅಂತ ಬೆಂಗಳೂರಿನ ಮೈಸೂರಿನ ವಿಶ್ವವಿದ್ಯಾಲಯದ ಜೊತೆಗೆ ಸೇರಿಕೊಂಡು ಒಂದು ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ರು. ತುಂಬ ಚೆನ್ನಾಗಾಯ್ತು ಅದು. ಬೆಳಗ್ಗಿನ ಸಂಜೆ ಸಂಜೆವರೆಗೂ ಅಲ್ಲಿನ ನೂರು ಜನ ಪಿ ಎಚ್ ಡಿ ವಿದ್ಯಾರ್ಥಿಗಳು ಬೆಳಗಿನ ಸಂಜೆವರೆಗೂ ಕೂತಿದ್ದರು. ಈ ರೀತಿ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಜೊತೆಗೆ ಈ ಎಪ್ಪತ್ತನೇ ವಯಸ್ಸಿನ ಸಂದರ್ಭದಲ್ಲಿ ಕೂಡ ಈ ಬಿಡುಗಡೆಗೆ ಅಂತ ಮಾ ಹೇಳಿದಾಗ ಅದನ್ನು ನಾವೇ ಮಾಡ್ತೀವಿ ಸರ್ ಅಂತ ಅವ್ರ ಮುಂದೆ ಬಂದು ತುಂಬ ಚೆನ್ನಾಗಿ ರೂಪಿಸಿದ್ದಾರೆ. ಇಷ್ಟೆಲ್ಲ ಮಿತ್ರರು ಬಂದು ಇನ್ನೂ ಕೂತಿದ್ದೀರಿ. ಈಗ ನಿಮಗೆಲ್ಲ ಒಳ್ಳೆಯ ಊಟನೂ ಇದೆ ಮುಗಿದ ಮೇಲೆ. ಅವ್ರು ನಾನು ಸಂಜೆ ಕಾರ್ಯಕ್ರಮ ರೀ, ಬಂದ ತಕ್ಷಣ ತಿಂಡಿ ಕೊಡಿ, ಅವರೇ ಖುಷಿಯಾಗಿ ಕೂತಿರ್ತಾರೆ ಅಂದರೆ, ಇಲ್ಲ ಇಲ್ಲ ಸರ್ ಊಟನೇ ಕೊಡಿಸ್ಬೇಕು, ಅವ್ರು ಹೋಗುವಾಗ ತೊಂದರೆ ಆಗಬಾರ್ದು ಅಂತ ಇದು ಮಾಡಿದರು. ಹೀಗೆ ಇಷ್ಟೆಲ್ಲ ಅದ್ರ ಜೊತೆಗೆ ಸ್ನೇಹಿತರ ಸ್ನೇಹಿತರು ಸೇರಿಸ್ಕೊಂಡಿದ್ದಾರೆ, ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ನಾನು ಮೊದಲಿಗೆ ಮತ್ತು ಅವರ ಗೆಳೆಯರಿಗೆ, ಮಿತ್ರರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೃತಜ್ಞತೆ. ಧಮ್ಮಯಾನ ಅಗ್ರಹಾರ ಹೇಳ್ದಂಗೆ ಅದು ನನ್ನ ಮಹತ್ವಾಕಾಂಕ್ಷೆಯ ಕೃತಿ. ಸುಮಾರು ನಾಲ್ಕು ವರ್ಷಗಳು ಸಂವಾದ ಪತ್ರಿಕೆಗೆ ಬರೀತಾ ಇದ್ದೆ. ಬರೆಯೋಕ್ಕೆ ಶುರುವಾದಾಗ ಒಳ್ಳೆ ಪ್ರತಿಕ್ರಿಯೆಗಳು ಬರ್ತಾಯಿತ್ತು. ಧಮ್ಮದ ಈಗ ಬಯಕೆ ಉಳ್ಳವರು ಬಹಳ ಜನ ಇದ್ದಾರೆ. ಅವ್ರು ಓದಾಗ ಓದಿದಾಗ ನಮ್ಗೆ ಅರ್ಥ ಆಗ್ತಾ ಇದೆ ಬೌದ್ಧ ಧರ್ಮ ಅಂತ ನನಗೆ ರಿಯಾಕ್ಷನ್ಸ್ ಕೊಡೋಕ್ಕೆ ಶುರು ಮಾಡಿದೆ. ಹೌದಾ? ಅದಕ್ಕೋಸ್ಕರ ನಾನು ಈ ಬ ತುಂಬ ಜನ ನನ್ನ ಕೇಳೋದು, ಸರ್ ಬೌದ್ಧ ಗ್ರಂಥಗಳು ಓದಿದ್ರೆ ಏನೂ ಅರ್ಥ ಆಗಲ್ಲ ಸರ್, ಏನೂ ಅರ್ಥ ಆಗಲ್ಲ. ಯಾಕೆ ಅರ್ಥ ಆಗಲ್ಲ ಅಂತ ಅದಕ್ಕೆ ಅರ್ಥ ಮಾಡಿಸೋ ಹಾಗೆ ಬರಿಬೇಕು ಅಷ್ಟೇ ಅಂತ ಕನ್ನಡದಲ್ಲಿ ಅದು ಸ್ವಲ್ಪ ಸರಳವಾಗಿ ಪಾಳಿ ಭಾಷೆ ಇದಕ್ಕೆ ಪರಿಭಾಷೆಗಳನ್ನು ಅದಕ್ಕೆ ಅರ್ಥಗಳು ಕೊಟ್ಟು ಬರೆಯೋಕ್ಕೆ ಶುರು ಮಾಡಿದೆ. ಅದು ತುಂಬ ಪಾಪ್ಯುಲರ್ ಆಯಿತು. ಈಗ ಒಳ್ಳೆಯ ಗ್ರಂಥವಾಗಿ ಬಂದಿದೆ ಅದು. ಈಗ ಚೆನ್ನಾಗಿ ಹೋಗ್ತಾ ಇದೆ. ಎಲ್ಲ ಬಂತೇಜಿಗಳು ಅದನ್ನು ಕೈಯಲ್ಲಿ ಇಟ್ಕೊಂಡಿದ್ದಾರೆ. ನನಗೆ ತುಂಬ ಸಂತೋಷ ಆಗಿದ್ದು, ಈ ಬೌದ್ಧ ವಿಹಾರಗಳು ಬಹಳ ಆಗಿವೆ ಕರ್ನಾಟಕದಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಆಗ್ತಾ ಇದೆ. ಭಾನುವಾರದ ಪೂಜೆ ಅಂತ ಇಟ್ಕೊಂಡಿರ್ತಾರೆ. ಅಲ್ಲಿ ಆ ಈ ಧಮ್ಮಯಾನ ಗ್ರಂಥದ ಒಂದು ಪಾಠವನ್ನು ಓದ್ತಾರೆ.
ಅಲ್ಲಿ ಯಾರು ಪ್ರತಿ ವಾರ. ಸೊ ಈ ರೀತಿಯ ಬೆಳವಣಿಗೆ ಆ ಗ್ರಂಥಕ್ಕೆ ಸಿಕ್ಕಿದೆ ಅನ್ನೋದೇ ನನಗೆ ಬಹಳ ದೊಡ್ಡ ಸಂತೋಷ. ಒಂದು ಇಲ್ಲೇ ಇದ್ದರು ನಮ್ಮ ಸ್ನೇಹಿತರೊಬ್ಬರು ಒಂದು ಪತ್ರ ಬರೆದಿದ್ದಾರೆ. ನಮ್ಮ ಅಣೆಕಟ್ಟು ವಿಶ್ವನಾಥ್ ಅಂತ ಒಬ್ಬರು ಒಂದು ಪತ್ರ ಬರೆದಿದ್ದರು. ಅದು ಈ ದಿನ ಡಾಟ್ ಕಾಮ್ನಲ್ಲಿ ಹಾಕಿದ್ದಾರೆ. ಭಾಳ ಚೆನ್ನಾಗಿ ಸಂಕ್ಷಿಪ್ತವಾಗಿ ಬರೆದಿದ್ದಾರೆ. ನನ್ನ ಇದೊಂದು ಇದೊಂದು ಆಪ್ತ ಸಹಾಯಕನ ಥರ ಇದೆ ನಮಗೆ ಅಂತ ಬರೆದಿದ್ದಾರೆ. ಜೊತೆಗೆ ಇಟ್ಕೊಳ್ಬೇಕಾದಂಥ ಒಂದು ಪುಸ್ತಕ ಅಂತ ಬರೆದಿದ್ದಾರೆ. ಸೊ ಈ ರೀತಿಯ ಓದುಗರು ಭಾಳ ಜನ ಇದ್ದಾರೆ ಆ ಪುಸ್ತಕಕ್ಕೆ. ಅದು ಹಾಗಾಗಿ ಖುಷಿಯಾಗಿದೆ ನಮಗೆ. ಆಮೇಲೆ ನಾನು ನನ್ನ ಕವಿತೆ, ಅದು ಪುಷ್ಪ ಹೇಳಿದ್ದು ಸರಿ, ವಯಸ್ಸಾಗ್ತಾ ಅದು ಸ್ಟ್ಯಾಮಿನಾ ಕಮ್ಮಿ ಆಗ್ಬೋದು, ಥಿಂಕಿಂಗ್ ಏನಾದರೂ ಕಮ್ಮಿ ಆಗ್ಬೋದು, ಸಹಜ ಅದು. ಆಗಾಗ ಬರೆದಿದ್ದ ನನ್ನ ಮೂಲ ಸತ್ವ ಏನಿದೆ ಅಲ್ಲ, ಅದು ನಮ್ಮ ರಘುನಾಥ್ ಬಹಳ ಚೆನ್ನಾಗಿ ಗುರುತಿಸಿದರು. ಆ ರೀತಿಯ ಪದ್ಯಗಳನ್ನು ಬರಿತಾ ಇದ್ದೆ, ಇಟ್ಕೊಂಡಿದ್ದೆ. ನಾಲ್ಕು ವರ್ಷದ ಹಿಂದೆ ಕರೋನಾ ಬಂದಾಗ ಕರೋನಾ ಕವಿತೆಗಳು ಅಂತ ಅಷ್ಟೇ ತಂದಿದ್ದೆ, ಬೇರೆ ಪದ್ಯಗಳಿರಲಿಲ್ಲ. ಸೊ ಬಹಳ ದಿವಸಗಳಿಂದ ಬರೆದಿದ್ದಂಥ ಮೂವತ್ತು ಪದ್ಯವನ್ನು ಇವತ್ತು ತರಬೇಕು ಅನ್ನಿಸ್ತು. ಅದನ್ನು ಕೂಡ ನಮ್ಮ ಆಕೃತಿ ಗುರುಪ್ರಸಾದ್ ಪ್ರಕಟಿಸಿದ್ದಾರೆ. ಮತ್ತು ಈ ವಿಚಾರ ಸಂಕಿರಣದನ್ನು ಅದು ಪ್ರಕಟ ಮಾಡಬೇಕು ಅಂದಾಗ ನಮ್ಮ ಧನಂಜಯ ಅವರು ಮುಂದೆ ಬಂದು ಕೊಟ್ಟರು. ದಡ್ಡಪ್ಪನವರೆಲ್ಲೋ ಇಲ್ಲೇ ಇದ್ದರು, ಹೋಗೋರು ಹೋಗ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಅವರೆಲ್ಲರೂ ಸೇರಿ ಆ ಪುಸ್ತಕವನ್ನು ಮಾಡಿದ್ದಾರೆ. ಅದೊಂದು ದಾಖಲೆಯಾಗಿ ಉಳಿಯುವಂಥ ಕೃತಿ. ಒಬ್ಬ ಲೇಖಕನ ಬಗ್ಗೆ ಒಂದು ಆ ಥರದ ಕೃತಿಗಳು ಬೇಕು ಅನಿಸುತ್ತೆ. ಸೊ ಇಂಥದ್ದನ್ನು ಮೂರನ್ನು ಸೇರಿಸಿ ಇವತ್ತು ಬಿಡುಗಡೆ ಮಾಡಿ, ಇದೊಂದು ಸಂದರ್ಭ ಅಷ್ಟೇ, ಎಪ್ಪತ್ತನೇ ವಯಸ್ಸು. ನನಗನ್ಸುತ್ತೆ ಈಗ ನಂದು ಸುಮಾರು ನಲವತ್ತೆಂಟು ಪುಸ್ತಕಗಳಾಗಿದೆ. ಆದರೆ ಬರೆಯೋದ್ರಿಂದ ಏನು ಪ್ರಯೋಜನ ಅನ್ನಿಸ್ತಾ ಇದೆ ನನಗೀಗ. ಬ ಏನು ಬದಲಾಗೋದಿಲ್ಲ, ಏನೂ ಬದಲಾಗೋದಿಲ್ಲ. ಬುದ್ಧನಿಂದ ಕಾಲದಿಂದ ಹಿಡಿದು ಬಸವಣ್ಣನವರು, ಈ ವಚನಕಾರರು ಎಷ್ಟೊಂದು ಬರೆದಿದ್ದಾರೆ, ಜಾತಿ ಅಸ್ಪೃಶ್ಯತೆ ಬಗ್ಗೆ ಎಷ್ಟೊಂದು ಬರೆದಿದ್ದಾರೆ, ಏನೂ ಆಗಿಲ್ಲ. ಸಮಾಜ ಹಾಗೆ ಹೀಗೆ ಇದೆ, ಒಂದು ಸ್ಥಗಿತವಾಗೇ ಇದೆ. ಆ ಜಾತಿ ವ್ಯವಸ್ಥೆಗೆ ಎಂಥ ಶಕ್ತಿ ಇದೆ ಅಂತಂದರೆ ಅದು ಎಲ್ಲವನ್ನೂ ಜೀರ್ಣಿಸ್ಕೊಂಡು ಅಸ್ತಾಂತಿ ಸ್ಥಗಿತತೆಯನ್ನು ಕಾಪಾಡ್ಕೊಳ್ಳುತ್ತೆ, ಸ್ಟ್ರಾಟಿಫಿಕೇಷನ್ ಅನ್ನೋದನ್ನು ಕಾಪಾಡ್ಕೊಳ್ಳುತ್ತೆ. ಆ ಶಕ್ತಿ ಇದೆ. ಅದಕ್ಕೆ ಆ ಜನ ಭಾಳ ಸಂತೋಷವಾಗಿದ್ದಾರೆ, ನೀವೇನೇ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ಮದು ಇದ್ದೇ ಇದೆ ನಮ್ಮ ಶಕ್ತಿ ಇದಕ್ಕೆ ಅಂತ ಅವರು ಅವ್ರ ಅವ್ರದ್ದೇ ನಡೀತಾ ಇದೆ, ಅವ್ರದ್ದೇ ಮೂವಿಂಗ್ ಬರ್ತಾ ಇದೆ. ಸೊ ಹೀಗಾಗಿ ನಾವು ಬರೆಯೋದನ್ನು ನಿಲ್ಸೋಕ್ಕೂ ಹಾಗಲ್ಲ, ಹಾಗಂತ ಬರವಣಿಗೆ ನಿಲ್ಸೋಕ್ಕೂ ಹಾಗಲ್ಲ. ನಮ್ಮ ಪ್ರತಿರೋಧವನ್ನು, ನಮ್ಮಲ್ಲಿ ಒಂದು ಸಾಮಾನ್ಯ ಜ್ಞಾನ ಅಂದ್ರೇನು, ಒಂದು ಸಹಜವಾದ ಬದುಕು ಅಂದ್ರೇನು ಅಂತ ನಾವು ಮತ್ತೆ ಮತ್ತೆ ಜ್ಞಾಪಿಸ್ಕೊಳ್ಬೇಕಾಗತ್ತೆ ಸಮಾಜಕ್ಕೆ. ಅದು ನಡೆಯುತ್ತೋ ಕೈಯುತ್ತೋ ಅದು ಲೇಖಕನ ಜವಾಬ್ದಾರಿ. ಅದು ಇದು ಬದುಕಲ್ಲ, ಇದು ಬದುಕು.
ಈ ಜಾತಿ ವ್ಯವಸ್ಥೆ ಕ್ರೌರ್ಯ ಎಷ್ಟರ ಮಟ್ಟಿಗಿದೆ ಅಂದರೆ, ನೀವು ಬ್ರಾಹ್ಮಣರನ್ನ ಬಿಟ್ಬಿಡಿ ಅಥವಾ ಮೇಲ್ಜಾತಿಯವ್ರನ್ನ ಬಿಟ್ಬಿಡಿ, ಆಸ್ತಿವಂತ ಜಾತಿಗಳನ್ನೆಲ್ಲ ಬಿಟ್ಬಿಡಿ, ಬಡವರ ಮಧ್ಯೆಯೇ ಇದೆ, ಬಹಳ ಕ್ರೂರವಾಗಿದೆ. ಒಂದು ಸಣ್ಣ ಉದಾಹರಣೆ ಅಂದರೆ, ಮೊನ್ನೆ ಮೊನ್ನೆ ಬಿಹಾರದಲ್ಲಿ ಮೂವತ್ತ್ನಾಲ್ಕು ಜನ ಮಹಾದಲಿತರ ಮನೆಗಳು ಸುಟ್ಟು ಹಾಕಿದ್ದಾರೆ. ಯಾರು ಸುಟ್ಟು ಹಾಕಿದವರು ಅಂದರೆ ದಲಿತರು. ದಲಿತರು ಮತ್ತು ಮಹಾದಲಿತರು, ಅದು ಎರಡು ಶ್ರೇಣಿ ಇದೆ ನೋಡಿ. ಎಲ್ಲ ಶ್ರೇಣಿಗಳಿಗಿಂತ ಕೆಳಗಿರೋ ಎರಡು ಶ್ರೇಣಿಗಳು. ಆ ದಲಿತರು ಮಹಾದಲಿತರ ಮನೆಗಳನ್ನು ಸುಟ್ಟು ಹಾಕೋದು ನಮ್ಮದು ಜಾಗ. ಸೊ ಈ ರೀತಿಯ ತಾರತಮ್ಯವನ್ನು ಸೃಷ್ಟಿ ಮಾಡಿ ಸಾವಿರಾರುಗಳ ವರ್ಷ ಅದನ್ನು ಕಾಪಾಡ್ಕೊಂಡು ಬರೋದು ಆ ವ್ಯವಸ್ಥೆಗೆ ಇದೆ, ಆ ವ್ಯವಸ್ಥೆಗೆ ಇದೆ. ಅದರ ಬೇರೆ ಪರ ವಹಿಸ್ಕೊಂಡು ಹೇಳಿ ಮಾತಾಡೋಂತಾಗಿಲ್ಲ. ಆ ವ್ಯವಸ್ಥೆಗೆ ಅದು ಬಂದುಬಿಟ್ಟಿದೆ, ಹಾಗೆ ಬೆಳೀತಾ ಇದೆ. ಅದು ಯಾವಾಗ ಜಾತಿ ವಿನಾಶ ಆಗುತ್ತೋ, ಬಾಬಾ ಸಾಹೇಬ್ರ ಕನಸು ಯಾವಾಗ ನನಸಾಗುತ್ತೋಪ್ಪ ಅಂತ ನಾನು ಅನ್ಕೋತಿರೋದು. ಯಾವ ಕಾಲಕ್ಕಾಗುತ್ತೋ ಅಂತ ಗೊತ್ತಿಲ್ಲ. ಅಂತೂ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ನಾವು ಈ ಥರದ ಕೆಲಸಗಳನ್ನು ಮಾಡ್ಕೊಂಬರ್ತೀವಿ. ಇಷ್ಟೊಂದು ಸಿನ್ಸಿಯರಾಗಿ ನಮ್ಮ ಶಿವಕುಮಾರ್ ಅವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಚಂಡೆ ಸಂಗೀತವನ್ನು ಬೇರೆ ಏರ್ಪಡಿಸಿದ್ದಾರೆ. ತುಂಬ ಚೆನ್ನಾಗಿ, ನನಗೆ ಎಷ್ಟು ಬೇಗ ಕ ಮುಗಿದೋಯ್ತಲ್ಲ ಅನಿಸ್ತಾ ಇತ್ತು. ಅದು ಮುಂಚೆ ಬರಬೇಕಾಗಿತ್ತು, ಅವರು ಯಾಕೋ ತಡ ಮಾಡಿ ಬಂದರು, ಇಲ್ಲಾಂದರೆ ಇನ್ನೊಂದಷ್ಟು ಕೇಳ್ಬೋದಾಗಿತ್ತು. ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅಭಿನಂದನೆ ಶಿವಕುಮಾರ್. ಮತ್ತು ಲಲಿತ್ ಅವರು ಕಾರ್ಯಕ್ರಮಕ್ಕೆ ಕರೆದ ತಕ್ಷಣ ಯಾರೂ ಕೂಡ ಇಲ್ಲ ಅನ್ನಲಿಲ್ಲ ಅಥವಾ ನಾಳೆ ನೋಡ್ತೀನಿ ಅಂತ ಅನ್ನಲಿಲ್ಲ, ಎಲ್ಲರೂ ಒಪ್ಕೊಂಡ್ರು. ಎನ್ ಹನುಮಂತಯ್ಯನವರು ತುಂಬ ಬಿಸಿಯಾದ ರಾಜಕಾರಣಿ ಕೂಡ ಅವರು, ಅವರು ಕೂಡ ಹೇಳಿದ ತಕ್ಷಣ ಒಪ್ಕೊಂಡ್ರು. ರಂಗನಾಥ್ ಅವರು ಅಷ್ಟೇ. ಸೊ ಎಲ್ಲರಿಗೂ ನಿಮಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇಷ್ಟೊಂದು ಸಂಖ್ಯೆಯಲ್ಲಿ ಬಂದು ಈ ಆವರಣ ತುಂಬಿ ತುಳುಕಾಡೋ ಹಾಗೆ ಜನರು ಬಂದಿದ್ದೀರ, ಸ್ನೇಹಿತರು ಬಂದಿದ್ದೀರ, ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ.